ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರ ಪಠ್ಯಪುಸ್ತಕದಲ್ಲಿ ಭೂಗೋಳಶಾಸ್ತ್ರದ ಭಾರತದ ಜಲಸಂಪನ್ಮೂಲಗಳು ಅಂತಕ್ಕಂಥ ಪಾಠದ ಮೇಲೆ ಅತಿ ಪ್ರಮುಖವಾಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ತಂದಿದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀನಿ. ಇದಕ್ಕಿಂತ ಮೊದಲಿನ ಒಂದು ವಿಡಿಯೋಗಳನ್ನು ನೋಡದಿದ್ರೆ ಮೇಲೆ ಐ ಕಾರ್ಡಲ್ಲಿ S S L C social science M C Q ಅಂತ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಒತ್ತಿ ತಾವು ನೋಡ್ಬೋದು. ಅಷ್ಟೇ ಅಲ್ಲದೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿಯೂ ಕೂಡ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪಾಠಗಳ ಎಂ ಸಿ ಕ್ಯೂ ವಿಡಿಯೋಗಳು, ಬೋರ್ಡ್ನಿಂದ ರಿಲೀಸ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ ಮತ್ತು ಪ್ರಾಕ್ಟೀಸ್ ಪೇಪರ್ಗಳ ವಿಡಿಯೋಗಳ ಲಿಂಕ್ಗಳಿದ್ದಾವೆ, ಒತ್ತಿ ನೋಡ್ಬೋದು. ವಿಡಿಯೋ ನೋಡಿದ ಮೇಲೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಲು ಮರೆಯದಿರಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ಭಾರತದ ಜಲಸಂಪನ್ಮೂಲಗಳು ಪಾಠದಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ. ಪ್ರಶ್ನೆ ಒಂದು, ನೀರಿನ ಪ್ರಾಮುಖ್ಯತೆ ಏನು ಅಂತ ಇದೆ. ಒಂದು, ನೀರಾವರಿ, ಜಲವಿದ್ಯುತ್ ತಯಾರಿಕೆ, ಮೀನುಗಾರಿಕೆ, ಮೇಲಿನ ಎಲ್ಲವೂ. ಸೊ ನೀರಿನ ಪ್ರಾಮುಖ್ಯತೆ ಬಂದ್ಬಿಟ್ಟು ನೀರಿನ ಒಂದು ಮಹತ್ವ ಅಂದರೆ ಅದು ಮೇಲಿನ ಎಲ್ಲವೂ. ಸೊ ನೀರಾವರಿಗೆ ಬಳಸ್ತಾರೆ, ಜಲವಿದ್ಯುತ್ ಶಕ್ತಿ ತಯಾರಿಕೆಗೆ ಬಳಸ್ತಾರೆ, ಮೀನುಗಾರಿಕೆಗೂ ಕೂಡ ನೀರನ್ನು ಬಳಸ್ತಾರೆ. ಪ್ರಶ್ನೆ ಎರಡು, ಭಾರತದ ನದಿ ಜಾಲಗಳನ್ನು ಎಷ್ಟು ಗುಂಪುಗಳಲ್ಲಿ ವಿಂಗಡಿಸಿದ್ದಾರೆ? ಮೂರು, ಎರಡು, ನಾಲ್ಕು, ಐದು. ಸೊ ಭಾರತದಲ್ಲಿರ್ತಕ್ಕಂಥ ನದಿ ಜಾಲಗಳನ್ನು ಎರಡು ಗುಂಪುಗಳಲ್ಲಿ ವಿಂಗಡಿಸಿದ್ದಾರೆ, ಅದು ಸರಿ ಇತ್ತು, ಎರಡು. ಪ್ರಶ್ನೆ ಮೂರು, ಯಾವ ನದಿಗಳನ್ನು ಹಿಮಾಲಯದ ನದಿಗಳು ಎಂದು ಸಹ ಕರೆಯುತ್ತಾರೆ? ಒಂದು, ಪೂರ್ವ ಭಾರತದ ನದಿಗಳು, ಪಶ್ಚಿಮ ಭಾರತದ ನದಿಗಳು, ದಕ್ಷಿಣ ಭಾರತದ ನದಿಗಳು, ಉತ್ತರ ಭಾರತದ ನದಿಗಳು. ಯಾವ ನದಿಗಳನ್ನ ಹಿಮಾಲಯದ ನದಿಗಳಂತ ಕರೀತಾರೆ ಅಂದ್ರೆ ಡಿ, ಉತ್ತರ ಭಾರತದ ನದಿಗಳು ಅಂತ ಸರಿ ಉತ್ತರ. ಪ್ರಶ್ನೆ ನಾಲ್ಕು, ಯಾವ ನದಿಗಳನ್ನ ಪರ್ಯಾಯ ಪ್ರಸ್ಥಭೂಮಿಯ ನದಿಗಳು ಎಂದು ಸಹ ಕರೀತಾರೆ? ಪೂರ್ವ ಭಾರತದ ನದಿಗಳು, ಪಶ್ಚಿಮ ಭಾರತದ ನದಿಗಳು, ದಕ್ಷಿಣ ಭಾರತದ ನದಿಗಳು, ಉತ್ತರ ಭಾರತದ ನದಿಗಳು. ಸೊ ಯಾವ ನದಿಗಳನ್ನ ಪರ್ಯಾಯ ಪ್ರಸ್ಥಭೂಮಿಯ ನದಿಗಳು ಅಂತ ಕರೀತಾರೆ ಅಂದ್ರೆ ಅದು ದಕ್ಷಿಣ ಭಾರತದ ನದಿಗಳು ಅಂತಕ್ಕಂಥದ್ದು ಸರಿ ಉತ್ತರ ಇತ್ತು. ಪ್ರಶ್ನೆ ಐದು, ಸಿಂಧೂ ನದಿಯ ಉಗಮ ಸ್ಥಾನ ಯಾವುದು? ಕೈಲಾಸ ಪರ್ವತ, ರಾಮಗಂಗಾ, ಘಾತ್ರ, ಬಿಯಾಸ್. ಸೊ ಸಿಂಧೂ ನದಿಯ ಉಗಮ ಸ್ಥಾನ ಬಂದ್ಬಿಟ್ಟು ಕೈಲಾಸ ಪರ್ವತ ಅಂತಕ್ಕಂಥದ್ದು ಸರಿ ಉತ್ತರ. ಪ್ರಶ್ನೆ ಆರು, ಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಕೈಲಾಸ ಪರ್ವತ, ರಾಮಗಂಗಾ, ಗಂಗೋತ್ರಿ, ಬಿಯಾಸ್. ಸೊ ಗಂಗಾ ನದಿಯ ಉಗಮ ಸ್ಥಾನ ಅದು ಗಂಗೋತ್ರಿ ಸರಿ ಉತ್ತರ. ಪ್ರಶ್ನೆ ಏಳು, ಸಿಂಧೂ ನದಿಯ ಉದ್ದ ಎಷ್ಟಿದೆ? ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್, ಎರಡು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಎರಡು ಸಾವಿರದ ಎಂಟುನೂರ ತೊಂಬತ್ತೇಳು ಕಿಲೋಮೀಟರ್, ಎರಡು ಸಾವಿರದ ಆರುನೂರ ಐವತ್ತೆಂಟು ಕಿಲೋಮೀಟರ್. ಸೊ ಸಿಂಧೂ ನದಿಯ ಉದ್ದ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರ ತೊಂಬತ್ತೇಳು ಕಿಲೋಮೀಟರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು.
ಮುಂದಿನ ಪ್ರಶ್ನೆ ಎಂಟು, ಗಂಗಾ ನದಿಯ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಸೊ ಗಂಗಾ ನದಿಯ ಉದ್ದ ಅಂದರೆ ಸೊ ಎರಡು ಸಾವಿರದ ಐದುನೂರು ಕಿಲೋಮೀಟರ್, ಎರಡು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಎರಡು ಸಾವಿರದ ಐದುನೂರ ಇಪ್ಪತ್ತೈದು ಕಿಲೋಮೀಟರ್, ಎರಡು ಸಾವಿರದ ಆರುನೂರ ಐವತ್ತೆಂಟು ಕಿಲೋಮೀಟರ್. ಸೊ ಗಂಗಾ ನದಿಯ ಉದ್ದ ಬಂದ್ಬಿಟ್ಟು ಅದು ಎರಡು ಸಾವಿರದ ಐದುನೂರ ಇಪ್ಪತ್ತೈದು ಕಿಲೋಮೀಟರ್ ಅಂತಕ್ಕಂಥದ್ದು ಸರಿ ಉತ್ತರ. ಪ್ರಶ್ನೆ ಒಂಬತ್ತು, ಗಂಗಾ ನದಿಯ ಉದ್ದವಾದ ಉಪನದಿ ಯಾವುದು? ನೋಡೋಣ ಆಯ್ಕೆ: ರಾಮಗಂಗಾ, ಗೋಮತಿ, ಶಾರದ, ಯಮುನಾ. ಸೊ ಗಂಗಾ ನದಿಯ ಉದ್ದವಾದ ಉಪನದಿ ಯಾವುದು ಅಂತಂದ್ರೆ ಆಯ್ಕೆ ಡಿ ಯಮುನಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪ್ರಶ್ನೆ ಹತ್ತು, ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನ ಯಾವುದು? ರಾಮಗಂಗಾ, ಗೋಮತಿ, ಚೇಮ್ ಯಂಗ್ ಡಂಗ್, ಯಮುನಾ. ಸೊ ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನ ಬಂದ್ಬಿಟ್ಟು ಚೇಮ್ ಯಂಗ್ ಡಂಗ್ ಅಂತದ್ದು ಸರಿ ಉತ್ತರ. ಪ್ರಶ್ನೆ ಹನ್ನೊಂದು, ಬ್ರಹ್ಮಪುತ್ರ ನದಿಯ ಉದ್ದ ಎಷ್ಟು? ಎರಡು ಸಾವಿರದ ಐದುನೂರ ಎಂಬತ್ತೊಂಬತ್ತು ಕಿಲೋಮೀಟರ್, ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಎರಡು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಎರಡು ಸಾವಿರದ ಐದುನೂರ ಒಂಬತ್ತು ಕಿಲೋಮೀಟರ್. ಸರಿಯಾದ ಉತ್ತರ ಇತ್ತು ಎರಡು ಸಾವಿರದ ಐದುನೂರ ಎಂಬತ್ತೊಂಬತ್ತು ಕಿಲೋಮೀಟರ್. ಇದು ಬ್ರಹ್ಮಪುತ್ರ ನದಿಯ ಉದ್ದ. ಪ್ರಶ್ನೆ ಹನ್ನೆರಡು, ಬ್ರಹ್ಮಪುತ್ರ ನದಿಗೆ ಟಿಬೆಟ್ನಲ್ಲಿ ಏನೆಂದು ಕರೆಯುತ್ತಾರೆ? ಗಂಡಕ್, ಸೋನೆ, ಸಾಂಗ್ಪು, ಯಮುನಾ. ಸೊ ಬ್ರಹ್ಮಪುತ್ರ ನದಿಗೆ ಟಿಬೆಟ್ನಲ್ಲಿ ಸಾಂಗ್ಪು ಅಂತ ಕರೀತಾರೆ. ಪ್ರಶ್ನೆ ಹದಿಮೂರು, ಬ್ರಹ್ಮಪುತ್ರ ನದಿಗೆ ಬಾಂಗ್ಲಾದೇಶದಲ್ಲಿ ಏನೆಂದು ಕರೆಯುತ್ತಾರೆ? ಗಂಡಕ, ಸೋನೆ, ಸಾಂಗ್ಪು, ಯಮುನಾ. ಸೊ ಬ್ರಹ್ಮಪುತ್ರ ನದಿಗೆ ಬಾಂಗ್ಲಾದೇಶದಲ್ಲಿ ಯಮುನಾ ಅಂತ ಹೆಸರಿನಿಂದ ಕರೀತಾರೆ. ಪ್ರಶ್ನೆ ಹದಿನಾಲ್ಕು, ಮಹಾನದಿಯ ಉಗಮ ಸ್ಥಾನ ಯಾವುದು? ಗಂಡಕ, ಸೋನೆ, ಹಿಮಾಲಯ ಸರಣಿ, ಸಿವಾಹ ಸರಣಿ. ಸೊ ಮಹಾನದಿ ಹುಟ್ಟಿರ್ತಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ಅದು ಸಿವಾಹ ಸರಣಿ ಅಂತಕ್ಕಂಥದ್ದು ಸರಿ ಉತ್ತರ ಇತ್ತು. ಪ್ರಶ್ನೆ ಹದಿನೈದು, ದಕ್ಷಿಣ ಭಾರತದ ಉದ್ದವಾದ ನದಿ ಯಾವುದು? ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ. ಸೊ ದಕ್ಷಿಣ ಭಾರತದಲ್ಲಿ ಹರಿತಕ್ಕಂಥ ಅತಿ ಉದ್ದವಾದ ನದಿ ಬಂದ್ಬಿಟ್ಟು ಅದು ಗೋದಾವರಿ ಸರಿ ಉತ್ತರ ಇತ್ತು. ಪ್ರಶ್ನೆ ಹದಿನಾರು, ಮಹಾಬಲೇಶ್ವರ ಈ ನದಿಯ ಉಗಮ ಸ್ಥಾನ. ನೋಡಿ, ಯಾವ ನದಿ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತದ? ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ. ಸೊ ಮಹಾಬಲೇಶ್ವರ ಅದು ಕೃಷ್ಣ ನದಿಯ ಉಗಮ ಸ್ಥಾನ ಅಂತ ಹೇಳ್ತಾರೆ. ಪ್ರಶ್ನೆ ಹದಿನೇಳು, ತಲಕಾವೇರಿ ಈ ನದಿಯ ಉಗಮ ಸ್ಥಾನ. ಹಾಗಾದ್ರೆ ತಲಕಾವೇರಿಯಲ್ಲಿ ಹುಟ್ಟತಕ್ಕಂಥ ನದಿ ಯಾವುದು? ಮಹಾನದಿ, ಗೋದಾವರಿ, ಕಾವೇರಿ, ಕಾವೇರಿ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ತಲಕಾವೇರಿಯಲ್ಲಿ ಹುಟ್ಟತಕ್ಕಂಥ ನದಿ ಆಯ್ಕೆ ಸಿ ಕಾವೇರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಕೃಷಿ ಉದ್ದೇಶಕ್ಕಾಗಿ ನೀರನ್ನು ಪೂರೈಕೆ ಮಾಡೋದಕ್ಕೆ ಏನೆಂದು ಕರೆಯುತ್ತಾರೆ? ಕೃಷಿಯ ಉದ್ದೇಶಕ್ಕಾಗಿ ನೀರನ್ನು ಪೂರೈಕೆಯನ್ನು ಮಾಡೋದು, ಸರಬರಾಜು ಮಾಡೋದು. ಕಾಲುವೆ, ಮಳೆ ಕೊಯ್ಲು, ನೀರಾವರಿ, ತಗ್ಗು ನಿರ್ಮಾಣ. ಸೊ ಕೃಷಿ ಉದ್ದೇಶಕ್ಕಾಗಿ ನೀರನ್ನು ಪೂರೈಕೆ ಮಾಡ್ತಕ್ಕಂಥ ವಿಧಾನಕ್ಕೆ ನೀರಾವರಿ ಅಂತ ಕರೀತಾರೆ. ಪ್ರಶ್ನೆ ಹತ್ತೊಂಬತ್ತು, ಇದು ನೀರಾವರಿಯ ವಿಧಾನ ಅಲ್ಲ. ಕೆರೆ ನೀರಾವರಿ, ಬಾವಿ ನೀರಾವರಿ, ಕೊಳವೆ ನೀರಾವರಿ, ಕಾಲುವೆ ನೀರಾವರಿ. ನೋಡಿ, ಮುಖ್ಯವಾಗಿ ನೀರಾವರಿಯಲ್ಲಿ ಮೂರೇ ಪ್ರಕಾರಗಳಿರೋದು. ಯಾವುದು ಅಂದರೆ ಕೆರೆ, ಬಾವಿ, ಕಾಲುವೆ. ಕೊಳವೆ ನೀರಾವರಿ ಅಂತಕ್ಕಂಥದ್ದು ನೀರಾವರಿಯ ವಿಧಾನ ಅಲ್ಲ. ಸೊ ಅದು ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು. ಕೊಳವೆ ನೀರಾವರಿ ಒಂದು ನೀರಾವರಿಯ ವಿಧಾನ ಅಲ್ಲ. ಆದರೆ ಕೆರೆ ನೀರಾವರಿ, ಬಾವಿ ನೀರಾವರಿ, ಕಾಲುವೆ ನೀರಾವರಿ ಇವೆಲ್ಲವುಗಳು ಕೂಡ ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು. ಪ್ರಶ್ನೆ ಇಪ್ಪತ್ತು, ಬಾವಿ ನೀರಾವರಿ ವ್ಯಾಪಕವಾಗಿ ರೂಢಿಯಲ್ಲಿರುವ ಭಾರತದ ಭಾಗ ಯಾವುದು? ಸೊ ಭಾರತದ ಯಾವ ಒಂದು ಭಾಗದಲ್ಲಿ ಸೊ ಬಾವಿ ನೀರಾವರಿ ಅದು ವ್ಯಾಪಕವಾಗಿ ಹೆಚ್ಚಾಗಿ ಬಳಕೆಯಲ್ಲಿ ಇದೆ? ನರ್ಮದಾ ನದಿ ಬಯಲು, ಸಿಂಧು ನದಿ ಬಯಲು, ಗಂಗಾ ನದಿ ಬಯಲು, ಮಹಾನದಿ ಬಯಲು. ಸೊ ಅದು ಮುಖ್ಯವಾಗಿ ಗಂಗಾ ನದಿ ಬಯಲು ಪ್ರದೇಶದಲ್ಲಿ ಬಾವಿ ನೀರಾವರಿ ಹೆಚ್ಚಾಗಿ ಭಾರತದಲ್ಲಿ ರೂಢಿಯಲ್ಲಿದೆ. ಪ್ರಶ್ನೆ ಇಪ್ಪತ್ತೊಂದು, ಪ್ರಪಂಚದಲ್ಲೇ ವಿಸ್ತಾರವಾದ ಕಾಲುವೆ ನೀರಾವರಿ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ದೇಶ ಯಾವುದು? ಸೊ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ವಿಸ್ತಾರವಾಗಿ ಕಾಲುವೆ ನೀರಾವರಿಯನ್ನು ಯಾವ ದೇಶ ಹೊಂದಿದೆ? China, America, Russia, Bharat. ಸರಿ ಉತ್ತರ ಇತ್ತು ಭಾರತ ದೇಶ ಇಡೀ ಪ್ರಪಂಚದಲ್ಲೇ ವಿಸ್ತಾರವಾಗಿರ್ತಕ್ಕಂಥ ಕಾಲುವೆ ನೀರಾವರಿಯನ್ನು ಹೊಂದಿದೆ. ಇಪ್ಪತ್ತೆರಡು, ಭಾರತದ ಮೊಟ್ಟ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು? ದಾಮೋದರ, ಬಾಂಕ್ ಬಾಕ್ರನಂಗಲ್, ಹಿರಾಕುಡ್, ತುಂಗಭದ್ರಾ. ಸೊ ಭಾರತ ದೇಶದ ಮೊಟ್ಟ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಬಂದ್ಬಿಟ್ಟು ಅದು ದಾಮೋದರ ನದಿ ಕಣಿವೆ ಯೋಜನೆ ಸರಿ ಉತ್ತರ. ಇಪ್ಪತ್ತ್ಮೂರು, ಇದು ಅಂತಾರಾಷ್ಟ್ರೀಯ ನದಿ ಕಣಿವೆ ಯೋಜನೆ. ಅಂದರೆ ಸೊ ಭಾರತ ಮತ್ತು ನೇಪಾಳ ಈ ದೇಶಗಳ ಸಂಯುಕ್ತ ರಾಷ್ಟ್ರದಲ್ಲಿರ್ತಕ್ಕಂಥ ಇದು ನದಿ ಕಣಿವೆ ಯೋಜನೆ ಇದೆ. ದಾಮೋದರ ನದಿ ಕಣಿವೆ ಯೋಜನೆ, ಕೋಸಿ ನದಿ ಕಣಿವೆ ಯೋಜನೆ, ಮಹಾನದಿ ನದಿ ಕಣಿವೆ ಯೋಜನೆ, ಗಂಗಾ ನದಿ ಕಣಿವೆ ಯೋಜನೆ. ಸೊ ಸರಿ ಉತ್ತರ ಬಂದ್ಬಿಟ್ಟು ಕೋಸಿ ನದಿ ಕಣಿವೆ ಯೋಜನೆ. ಇದು ಭಾರತ ನೇಪಾಳ ಅಂತಾರಾಷ್ಟ್ರೀಯ ನದಿ ಕಣಿವೆ ಯೋಜನೆ ಆಗಿದೆ. ಪ್ರಶ್ನೆ ಇಪ್ಪತ್ನಾಲ್ಕು, ಇದು ಉತ್ತರ ಪ್ರದೇಶ ರಾಜ್ಯದ ನದಿ ಕಣಿವೆ ಯೋಜನೆಯಾಗಿದೆ. ಈ ನದಿ ಕಣಿವೆ ಯೋಜನೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಇದೆ. ಹಾಗಾದ್ರೆ ಆ ನದಿ ಕಣಿವೆ ಯೋಜನೆ ಯಾವುದು? ದಾಮೋದರ ನದಿ ಕಣಿವೆ ಯೋಜನೆ, ರಿಹಾಂದ್ ನದಿ ಕಣಿವೆ ಯೋಜನೆ, ಮಹಾನದಿ ನದಿ ಕಣಿವೆ ಯೋಜನೆ, ಗಂಗಾ ನದಿ ಕಣಿವೆ ಯೋಜನೆ. ಸರಿ ಉತ್ತರ ಬಂದ್ಬಿಟ್ಟು ರಿಹಾಂದ್ ನದಿ ಕಣಿವೆ ಯೋಜನೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ. ಪ್ರಶ್ನೆ ಇಪ್ಪತ್ತೈದು, ಇದು ಮಹಾನದಿಗೆ ಕಟ್ಟಿರುವ ಅಣೆಕಟ್ಟು. ಹಾಗಾದ್ರೆ ಮಹಾನದಿಗೆ ಕಟ್ಟಿರ್ತಕ್ಕಂಥ ಅಣೆಕಟ್ಟು ಯಾವುದು? ದಾಮೋದರ, ರಿಹಾಂದ, ಹಿರಾಕುಡ್, ನಾಗಾರ್ಜುನ ಸಾಗರ. ಸೊ ಮಹಾನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು ಯಾವುದಪ್ಪ ಅಂದ್ರೆ ಅದು ಹಿರಾಕುಡ್ ಅಣೆಕಟ್ಟು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ವಿದ್ಯಾರ್ಥಿಗಳೇ, ಈ ಪಾಠದ ಭಾರತದ ಜಲಸಂಪನ್ಮೂಲಗಳು ಅಂತಕ್ಕಂಥ ಕಡೆಯ ಪಾಠದ ಇಪ್ಪತ್ತಾರನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನೆಲ್ಗಳಾಗಿರ್ತಕ್ಕಂಥ study with parashuram ಹಾಗೂ ಸ್ಮಾರ್ಟ್ ವರ್ಕ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ ನೀವುಗಳು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ, ಸೊ ಭಾರತದ ಜಲಸಂಪನ್ಮೂಲಗಳು ಪಾಠದ ಕಡೆಯ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ ಹೀಗಿದೆ. ಭಾರತದ ಉದ್ದವಾದ ಅಣೆಕಟ್ಟು ಯಾವುದು? ದಾಮೋದರ, ರಿಹಂದ, ಹಿರಾಕುಡ್, ನಾಗಾರ್ಜುನ ಸಾಗರ. ಸೊ ಭಾರತದ ಅತಿ ಉದ್ದವಾದ ಅಣೆಕಟ್ಟು ಬಂದ್ಬಿಟ್ಟು ಅದು ಹಿರಾಕುಡ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಭಾರತದ ಜಲಸಂಪನ್ಮೂಲಗಳು ಅಂತಕ್ಕಂಥ ಪಾಠದಲ್ಲಿ ಒಟ್ಟು ಇಪ್ಪತ್ತಾರು ಅತಿ ಮುಖ್ಯವಾಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದ್ದೀವಿ. ಪರೀಕ್ಷಾ ದೃಷ್ಟಿಯಿಂದ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದ್ದಾವೆ. ಸೊ ಆದ ಕಾರಣ ತಾವುಗಳು ವಿಡಿಯೋವನ್ನು ನೋಡಿ, ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸೊ ಮತ್ತೆ ಸಿಗುವ ಮುಂದಿನ ಹೊಸ ಪಾಠ.